ಸರ್, ಈಗ ದೆಹಲಿಗೆ ಭೇಟಿ ಮಾಡಿ ತಾವು ರಾಹುಲ್ ಗಾಂಧಿ ಭೇಟಿ ಮಾಡಿ ರಾಜ್ಯದ ವಿಚಾರ ಚರ್ಚೆ ಮಾಡಿದ್ರಿ, ಅಧಿಕಾರ ಹಂಚಿಕೆ ಬಗ್ಗೆ ಚರ್ಚೆ ಮಾಡಿದ್ರ?
ಡೆಲ್ಲಿಗೆ ಭೇಟಿ ಮಾಡೋದು ನಾನು ಐವತ್ತು ವರ್ಷದಿಂದ, ಸುಮಾರು ಮೂವತ್ತು ವರ್ಷದಿಂದ ಡೆಲ್ಲಿಗೆ ಭೇಟಿ ಮಾಡ್ತಾನೆ ಇರ್ತೀನಿ. ನಾನು ಡೆಲ್ಲಿನಲ್ಲಿ ಹೋದರೆ ಕೆಂಪುಕೋಟೆನ ಅಥವಾ ಪಾರ್ಲಿಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಒಬ್ಬ ರಾಜಕೀಯ ವ್ಯಕ್ತಿ, ಹಲವಾರು ರಾಜ್ಯಗಳ ಉಸ್ತುವಾರಿ ವಹಿಸಿರ್ತಕ್ಕಂಥವನು ಮತ್ತು ಈಗಲೂ ಸಹ ಹರಿಯಾಣದ ಉಸ್ತುವಾರಿ ವಹಿಸಿರ್ತಕ್ಕವನು, ನಾನಾ ವಿಚಾರಗಳಲ್ಲಿ ಡೆಲ್ಲಿಗೆ ಹೋಗ್ತಾ ಇರ್ತೀನಿ. ಕರ್ನಾಟಕ ವಿಚಾರದಲ್ಲಿ ನಾನು ಎಲ್ಲೂ ಮಾತಾಡೋದಿಲ್ಲ.
ಅಲ್ಲ, ಯಾಕಂದ್ರೆ ಅಲ್ಲಿ ಹೋದಾಗ ಅಲ್ಲಿ ಸರ್ ಅಲ್ಲಿ ಹೋದಾಗ
ನಿಮ್ಮ ಅನಿಸಿಕೆ ನಿಮ್ಮ ಅನಿಸಿಕೆ ಭಾಳ ಸಂತೋಷ.
ಸರ್ ನನ್ನನ್ನೇ ಸಿ ಎಂ ಮಾಡಿ ಅಂತ ಏನೋ ಪ್ರಪೋಸಲ್ ಇಟ್ರಿ
ಸರ್, ಮಂಗಳೂರು ಮಂಗಳೂರಲ್ಲೂ ಕೂಡ ಭೇಟಿ ಆಗಿದ್ರಿ ಸರ್.
ನಿಮ್ಮ ಅನಿಸಿಕೆ ಏನಾದರೂ ಮಾಡ್ಕೊಳ್ಳಿ, ಅದಕ್ಕೆ ಸಂತೋಷ.
ಸರ್, ನಮ್ಮ ಮನಸ್ಸಿಗೆ ಸರಿನಾ ಸರ್?
ನೀವು ಅದು ಸರಿನೋ ತಪ್ಪೋ ನಿಮ್ಮ ಅನಿಸಿಕೆ
ಮಂಗಳೂರಲ್ಲೂ ಕೂಡ ಕೆ ಸಿ ವೇಣುಗೋಪಾಲ್ ಅವರನ್ನು ಭೇಟಿ ಮಾಡಿದ್ರು.
ಸ್ವಲ್ಪ ಜೋರಾಗಿ ಹೇಳ್ಬೇಕು.
ಮಂಗಳೂರಲ್ಲಿ ಕೆ ಸಿ ವೇಣುಗೋಪಾಲ್ ಅವರು ಭೇಟಿ ಮಾಡಿದ್ರು ಕೂಡ ರಾಜಕೀಯವಾಗಿ ಚರ್ಚೆ ಆಗ್ತಿದೆ ಸರ್.
ಏನು ಯಾರು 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 ಜ್ಯೋತಿಷ್ಯ ಹೇಳಿದ್ದು?
ನಾಯಕತ್ವದ ಚರ್ಚೆ, ನಾಯಕತ್ವ ಜ್ಯೋತಿಷ ಅಲ್ಲ ಸರ್, ನಿಮ್ಮ ಬಗ್ಗೆ ಮಾತಾಡ್ತಿದ್ದಾರೆ.
ಯಾರು ಜ್ಯೋತಿಷ್ಯ ಹೇಳಿದ್ದು?
ಸರ್, ನಿಮ್ಗೆ ಭೇಟಿ ಚರ್ಚೆ ಮಾಡಿದ್ರ ಸರ್ ಹಂಗಿದ್ರೆ?
ಗಿಣಿ ಗಿಣಿ ಶಾಸ್ತ್ರ ಗಿಣಿ ಶಾಸ್ತ್ರ ಕವಡೆ ಶಾಸ್ತ್ರ, ಪಂಚಾಂಗ ನೋಡ್ಬಿಟ್ಟು ಕಾಂಗ್ರೆಸ್ ಬ ರಾಜಕೀಯ ಭವಿಷ್ಯವನ್ನು ನಿರ್ಧಾರ ಮಾಡಬೇಡಿ.
ಕಾಂಗ್ರೆಸ್.